ಗೊತ್ತಲ್ಲೇನು ಓಪನ್ ಸಭೆನಾಗೈತೆ ಹಾಂ ಹಾಂ ಇದ್ರ ಬಗ್ಗೆ ಪಕ್ಷದ ಒಳ ಕುತ್ಕೊಂಡು ನಾವು ಮಾತಾಡುವಂಥ ಅವಶ್ಯಕತೆ ಐತಿ ಯತ್ನಾಳ್ ಅವರ ಅಥವಾ ಜಾರ್ಕಿಹಿ ಅವ್ರು ಆಗಿ ಸಿದ್ದೇಶ್ ಅವರು ಇವರು ಏನೇನು ಇಶ್ಯೂ ಅದಾವಲ್ಲ ಸ್ವಲ್ಪ ಇಶ್ಯೂಸ್ ಬಗ್ಗೆ ಪಕ್ಷದ ಒಳಗೆ ಕುತ್ಕೊಂಡು ಮಾತಾಡುವಂಥ ಅವಶ್ಯಕತೆ ಐತಿ ಸೊ ಹಾಗಾಗಿ ಇಲ್ಲಿ ಟಿವಿ ವಿ ಬಗ್ಗೆ ಏನು ಹೇಳೋದಿಲ್ಲ ನಾವು ಮುಚ್ಚಿದ ಬಾಗಿಲ್ನೋಳ ಒಳ ಕುತ್ಕೊಂಡು ಅದ್ರ ಬಗ್ಗೆ ಮಾತಾಡ್ತ ಹಂಗಿಲ್ಲ ಈಗ ಒಂದ್ ಪಕ್ಷ ಮೇಲೆ ಬೇರೆ ಬೇರೆ ವಿಚಾರ ಇದ್ದೇ ಹಾ ಅದ್ರಾಗ ಅವ್ರು ಹೇಳುವಂತ ವಿಚಾರಗಳ ಸ್ವಲ್ಪ ವಿಷಯಗಳು ಸರಿ ಅದಾವ ಯಾಕಂದ್ರೆ ಡಿಸ್ಕಷನ್ ಆಗ್ಬೇಕು ಹೆಚ್ ವೈಡರ್ ಡಿಸ್ಕಷನ್ ಆಗ್ಬೇಕು ಈ ರೀತಿ ಅದಕ್ಕೆ ಆದ್ರೆ ಅವನ್ನೆಲ್ಲ ಓಪನ್ ಆಗಿ ಡಿಸ್ಕಷನ್ ಇಲ್ಲೇ ನಿಮ್ ಮುಂದೆ ಹೇಳುವಂಗಿಲ್ಲ ಅಲ್ಲಿ ಏನಿದ್ದಿದ್ದು ಅದು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಯಾವುದೇ ವಿಚಾರ ಅಲ್ಲಿ ನಾವು ಇಲ್ಲೇ ಮಾತಾಡೋದಲ್ಲ ಒಳಗ ಮಾತಾ ಅದೇನಿದ್ರು ಪಕ್ಷದ ನಾಲ್ಕು ಭಾಗದೊಳಗೆ ಮಾತಾಡ್ಬೇಕು ಏನೈತೆ ಅದನ್ನೆಲ್ಲ ಪ್ರಯತ್ನ ಪಕ್ಷದ ಭಾಗ ಒಳಗೆ ಡಿಸ್ಕಷನ್ ಮಾಡಿ ಪ್ರಯತ್ನ ಯಾವುದು ಅದ್ರ ಬಗ್ಗೆ ನಾ ಪೇಪರ್ದಾಗ ನಾನು ನೋಡಿ ನೋಡಿನಿ ಇವೆಲ್ಲ ಐತಲ್ರಿಂದ ಡಿಸ್ಕಷನ್ ಮಾಡೋದಲ್ಲ ಏನೇ ಇದ್ರು ನನ್ನ ಪಕ್ಷದ ಮಾತಾಡ್ತೇನೆ ನನ್ಗೆ ಇಲ್ಲಿ ಪಬ್ಲಿಕ್ಲಿ ಅದ್ರ ಬಗ್ಗೆ ಮಾತಾಡೋದಿಲ್ಲ ಮಾತಾಡುದಿಲ್ಲ ಒಂದಿನ ಸತೀಶ್ ಜಾರಕಿಹೊಳಿ ಮುಂದಿನ ಮುಖ್ಯಮಂತ್ರಿ ನಾವು ಯಾಕೆ ಅಂತ ಹೇಳ್ತಾರೆ ಇನ್ನೊಂದ್ ದಿನ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರ ಇನ್ನೊಂದ್ ದಿನ ಪರಮೇಶ್ವರ್ ಯಾಕೆ ಆಗ್ಬಾರ್ದಂತ ಐತಿ ಆಮೇಲೆ ಎಲ್ಲ ಪಕ್ಷದಾಗು ಇದ್ದೇ ಇರೋದು ಅಭಿವೃದ್ಧಿಗ ಆಲ್ರೆಡಿ ಒಂದ್ ಹಂತದ ಹೋರಾಟ ಆಗೈತಿ ಈಗ ಎರಡನೇ ಹಂತದ ಹೋರಾಟ ರಾಜ್ಯಪಾಲರ ಐತಿ ಈಗ ನಮ್ಗೆಲ್ಲಾರ್ದು ವಿನಂತಿ ಐತಿ ರಾಜ್ಯಪಾಲರಿಗೆ ಕಾನೂನಿನ ಪ್ರಕಾರ ಅದ್ರ ಸರಿಯಾದ ಕ್ರಮ ಅವ್ರು ಹೇಳಿ ಹಾಗಾಗಿ ಅದ್ರ ಪ್ರಕಾರ ಅವ್ರು ಸಹ ಕ್ರಮ ಅಂತ ನಂಗೆ ಭರವಸೆ ಇದೆ ಹಿಂದೆ ಹಂಸರಾಜ್ ಅವರು ಯಡಿಯೂರಪ್ಪನವ್ರ ವಿರುದ್ಧ ಆಪಾದನೆ ಒಂದು ಪ್ರೈವೇಟ್ ಕಂಪ್ಲೇಂಟ್ ಬಂದಾಗ ಎಕ್ಸ್ಪ್ಲನೇಷನ್ ಕೂಡ ಕೇಳಿಲ್ಲ ನೋಟಿಸ್ ಕೂಡ ಕೊಡುವಂಥ ಕೆಲಸ ಮಾಡಲಿಲ್ಲ ಇಮಿಡಿಯೇಟ್ಲಿ ಪ್ರಾಸಿಕ್ಯೂಷನ್ನೇ ಮಾಡಿಸಿದರು ಇವತ್ತೈತೆಲ್ಲ ಈಗಿನ ನಮ್ಮರ ಇರುವಂಥ ರಾಜ್ಯಪಾಲರು ಅವರು ಎಕ್ಸ್ಪ್ಲನೇಷನ್ ಕೇಳಿದ್ದಾರೆ ಅದಕ್ಕೆ ಎಕ್ಸ್ಪ್ಲನೇಷನ್ನ ಸಿದ್ದರಾಮಯ್ಯವ್ರು ಕೊಟ್ಟಾರ ಆ ಎಕ್ಸ್ಪ್ಲೇನೇಷನ್ ಸ್ಯಾಟಿಸ್ಫ್ಯಾಕ್ಷನ್ನ ಆತಂದ್ರೆ ಪ್ರಶ್ನೆ ಇಲ್ಲ ಆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂತಂದ್ರೆ ಪ್ರಾಸಿಕ್ಯೂಷನಿಗೆ ಅಥವಾ ಬೇರೆ ಯಾವುದೇ ರೀತಿ ಕಾನೂನಿಂದ ಏನು ಕ್ರಮ ತೆಗೆದುಕೊಳ್ಬೇಕು ಅದನ್ನು ತೆಗೆದುಕೊಳ್ತಾರೆ ಇವರು ಕಾಂಗ್ರೆಸ್ದವರು ತಮಗೊಂದು ರೂಲ್ಸ್ ಮಂದಿಗೆ ಒಂದು ರೂಲ್ಸ್ ಅಂತಂದ್ರೆ ಹೆಂಗೆ